ಈ ಅಬ್ಬರಾಡಂಬರದ ವಿದ್ಯುತ್ ಶಕ್ತಿಗಳಿದೆಯಲ್ಲ, ಇದೆಲ್ಲ ಕತ್ತಲನ್ನ ಹೋಗಲಾಡಿಸುತ್ತೆ ಅನ್ನೋದೇನೋ ಸತ್ಯ. ಆದರೆ ಒಂದು ಪುಟ್ಟ ಹಣತೆಯ ಜ್ಯೋತಿ ಇದೆಯಲ್ಲ, ಈ ಜ್ಯೋತಿಯ ಮುಂದೆ ಮಾತ್ರ ಮನಸ್ಸು ಆರ್ದ್ರಗೊಳ್ಳೋದಕ್ಕೆ ಸಾಧ್ಯ. ಒಳಗಿನ ಏಕಾಂತದಲ್ಲಿ ಅಡಗಿದ ಎಷ್ಟೋ ಪಿಸುಮಾತುಗಳು ದೀಪದ ಜ್ಯೋತಿಯ ಮುಂದೆ ಮಾತ್ರ ಏಕಾಂತದಿಂದ ಹೊರಬರೋದಕ್ಕೆ ಸಾಧ್ಯ. ಸೂರ್ಯಮಾಯನಾದನೆಂದು ಜಗವೆಲ್ಲ ಚಿಂತೆಯಲ್ಲಿ ಮುಳುಗಿದ್ರೆ ಒಂದು ಪುಟ್ಟ ಹಣತೆ ಜಗಕ್ಕೆಲ್ಲ ತಾನು ಬೆಳಕ ನೀಡುತ್ತೇನೆಂದು ಹೊತ್ತಿಕೊಂಡಿತಂತೆ. ಅರಿವೆಂಬ ಪ್ರಣತಿ ಮನದಲ್ಲಿ ಮೂಡಿದಾಗ ದೀಪವೇ ತಾನಾಗಿ ಬಿಡುತ್ತೇವೆ. ದೀಪವೇ ತಾನಾದ ಮೇಲೆ ಕತ್ತಲೆಗೆ ಇನ್ನೆಲ್ಲಿ ಜಾಗ. ಮುಸ್ಸಂಜೆಯ ನಂತರ ಊರ ಮನೆಗಳನ್ನೆಲ್ಲ ಬೆಳಗಿದಂತಹ ಪುಟ್ಟ ಪುಟ್ಟ ದೀಪಗಳು ನಮ್ಮ ಲೋಕವನ್ನೆಲ್ಲ ಈ ಹೊರಗಿನ ಕತ್ತಲು ಸಂಕೀರ್ಣಗೊಳಿಸುವ ಹೊತ್ತಲ್ಲಿ ನಾವು ಮಕ್ಕಳೆಲ್ಲ ಒಂದು ಪುಟ್ಟ ಕೋಣೆಯೊಳಗೆ ಸೇರ್ಕೊಳ್ತಾ ಇದ್ವಿ. ಅಮ್ಮ ಆಗ ಹೇಳ್ತಾ ಇದ್ಲು, ಮಕ್ಕಳೇ, ಈಗ ನಮ್ಮ ಮನೆಯನ್ನ ಬೆಳಗುತ್ತಿರುವಂತಹ ದೀಪಗಳೆಲ್ಲ ನಾವದನ್ನ ಆರಿಸಿ ಕಳಿಸಿದ ಮೇಲೆ ಎಲ್ಲಿಗೆ ಹೋಗತ್ತೆ ಗೊತ್ತಾ? ಎಲ್ಲಿಗೆ ಹೋಗುತ್ತೆ ಅಂತ ತಿಳ್ಕೊಬೇಕಾದ್ರೆ ನಾಳೆ ಅಂದ್ರೆ ಫೆಬ್ರವರಿ 14ನೇ ತಾರೀಕು ಸಂಜೆ 7 ಗಂಟೆಗೆ ರಂಗಾಯಣದ ವನರಂಗದಲ್ಲಿ ದೀಪಧಾರಿಣಿ ನಾಟಕವನ್ನ ನೋಡೋದಕ್ಕೆ ಬನ್ನಿ. ದೀಪಗಳು ನಮ್ಮ ಜೀವನದಲ್ಲಿ ಎಷ್ಟು ದೊಡ್ಡದಾದಂತಹ ಒಂದು ಉದಾಹರಣೆಯಾಗತ್ತೆ, ನಮ್ಮ ಬಲವಾಗಿರುತ್ತೆ ಅನ್ನೋದನ್ನ ದೀಪಧಾರಿಣಿ ನಾಟಕದಲ್ಲಿ ಹೇಳ್ತೇನೆ.
ದೀಪಧಾರಿಣಿ ಏನಪ್ಪಾ ಇದು ದೀಪಧಾರಿಣಿ ಅಂತ ಕ್ಯೂರಿಯಾಸಿಟಿ ಇದೆಯಾ? ಎಸ್, ನನ್ಗೂ ಕೂಡ ಕನ್ಫ್ಯೂಸ್ ಇದೆ, ಏನಿದು ದೀಪಧಾರಿಣಿ? ಹೆದರ್ಕೋಬೇಡಿ, ದೀಪಧಾರಿಣಿ ಒಂದು ನಾಟಕದ ಪಾತ್ರ. ಎಸ್, ಈ ಒಂದು ಪಾತ್ರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಈ ಒಂದು ಪಾತ್ರದಲ್ಲಿ ನಟಿಸುತ್ತಿರುವಂತಹ ಶ್ರೀವಿದ್ಯೆ ಅವರು ನಮ್ಮೊಟ್ಟಿಗಿದ್ರೆ ನಾನು ಅವ್ರ ಹತ್ರ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ? ನಾಳೆ ದೀಪ ಧಾರಿಣಿ ನಮ್ಮ ರಂಗಮಂದಿರದಲ್ಲಿರುವಂತಹ ವನರಂಗದಲ್ಲಿ ನಡೀತಾ ಇದೆ. ಎಷ್ಟು ಪ್ರಿಪೇರ್ ಆಗಿದ್ದೀರಾ, ಹೇಗೆ ಅನಿಸ್ತಿದೆ ನಿಮ್ಗೆ?
ತುಂಬಾ ಖುಷಿಯಾಗಿದೆ. ಇದು ನನ್ನ 14ನೇ ಶೋ. ಹಾಗಾಗಿ ಸುಮಾರು ಸತಿ ಶೋ ಮಾಡಿರೋದ್ರಿಂದ ಎಲ್ಲ ಫೀಡ್ಬ್ಯಾಕ್ಗಳನ್ನ ತಗೊಂಡು ಮತ್ತೆ ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದನ್ನ ಪ್ರೇಕ್ಷಕರಿಂದ, ನನ್ನ ಸ್ನೇಹಿತರಿಂದ, ನಾಟಕವನ್ನ ಮತ್ತೆ ಮತ್ತೆ ನೋಡಿದವರಿಂದ ತಿಳ್ಕೊಂಡು ಇಂಪ್ರೂವೈಸ್ ಮಾಡ್ಕೊಂಡಿದ್ದೀನಿ. ತುಂಬಾ ವರ್ಷದ, ಆಲ್ಮೋಸ್ಟ್ 1.5 ವರ್ಷದ ನಂತರ ಮತ್ತೆ ಮೈಸೂರಿನಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀನಿ. ಹಾಗಾಗಿ ಖುಷಿ ಇದೆ.
ಮ್ಯಾಮ್, ನನಗೆ ಒಂದು ಡೌಟು, ಏನಿದು ದೀಪ ಧಾರಿಣಿ ಅಂತ ಅಂದ್ರೆ?
ದೀಪಧಾರಿಣಿ ಈ ನಾಟಕ ನಾನು ಆಕ್ಚುಲಿ ಬೇಸಿಕಲಿ ಮೇಣದ ಬತ್ತಿ ಉದ್ಯಮಿ ಆಗಿರೋದ್ರಿಂದ ಎಲ್ಲರೂ ಕ್ಯಾಂಡಲ್ ಬಗ್ಗೆ, ಕ್ಯಾಂಡಲ್ ಮೇಕಿಂಗ್ ಬಗ್ಗೆ ಈ ನಾಟಕ ಇರ್ಬೋದು ಅಂತ ಅನ್ಕೊಳ್ತಾರೆ. ಆದ್ರೆ ಅದು ಹಾಗಲ್ಲ. ಮೇಣದ ಬತ್ತಿ ಒಂದು 30 ಸೆಕೆಂಡ್ ಕೂಡ ಬಂದ್ ಹೋಗಲ್ಲ ಇಡೀ ನಾಟಕದಲ್ಲಿ. ದೀಪಧಾರಿಣಿ ಅಂತಂದ್ರೆ ಆಕ್ಚುಲಿ ಫ್ಲಾರೆನ್ಸ್ ನೈಟಿಂಗೇಲ್ನ ಒಂದು ಹೆಸರು, the lady with the lamp ಅಂತ ಅವಳಿಗೆ ಹೇಳ್ತಾ ಇದ್ರು. ಕನ್ನಡದಲ್ಲಿ ದೀಪಧಾರಿಣಿ ಅಂತ ಅವಳಿಗೆ ಕರೀತಾರೆ. ಅದು ಒಂದು ಪಾತ್ರ ಅಷ್ಟೇ. ಆದ್ರೆ ಈ ಇಡೀ ನಾಟಕದಲ್ಲಿ ದೀಪಗಳು ನಮ್ಮ ಬಾಲ್ಯದಲ್ಲಿ ಎಷ್ಟು, ಯಾಕಂದ್ರೆ ಅವಾಗೆಲ್ಲಾನು ತುಂಬಾ ಪವರ್ ಕಟ್ ಇರ್ತಾ ಇತ್ತು, ಕರೆಂಟ್ ಹೋಗ್ತಾ ಇತ್ತು. ಅವಾಗ ಕ್ಯಾಂಡಲ್ಗಳನ್ನ ಹಚ್ಚಿಟ್ಕೊಳ್ತಾ ಇದ್ವಿ. ಅವಾಗ ಕ್ಯಾಂಡಲ್ನ ಹಚ್ಚಿಟ್ಟಾಗ ಆ ಬಾಲ್ಯದ ದಿನಗಳಲ್ಲಿ ಕೈ ತುತ್ತು ಹಾಕೋರು, ಕಥೆಗಳನ್ನ ಹೇಳೋರು, ಆ ಒಂದು ಫ್ಲೇಮ್ ನ ಸುತ್ತ ನಮ್ಮ ಜೀವನ ಎಷ್ಟು ಸುತ್ತುತ್ತಾ ಇತ್ತು ಅನ್ನೋದ್ರ ಬಗ್ಗೆ ಬಾಲ್ಯದಿಂದ ಹಿಡಿದು ನಂತರ ನಾವು ಆಮೇಲೆ ಯಾವತ್ತೂ ಮೆಡಿಟೇಷನ್ ಅಂತ ಮಾಡುವಾಗ ಎಲ್ಲ ಲೈಟ್ಗಳನ್ನ ಹಾಕೊಂಡ್ ಕೂತ್ಕೊಳ್ಳಲ್ಲ, ಕತ್ಲು ಮಾಡ್ಕೊಂಡು ಒಂದು ಕ್ಯಾಂಡಲ್ ಹಚ್ಕೊಂಡನೆ ಕೂತ್ಕೊಂಡು ಆ ಫ್ಲೇಮ್ ಅಲ್ಲೇನೆ ಮೆಡಿಟೇಷನ್ ಮಾಡೋದು. ಇದೆಲ್ಲ ಯಾತಕ್ ಮಾಡ್ತಾರೆ ಅಂತಂದ್ರೆ ಆ ಒಂದು ದೀಪದ ಜ್ಯೋತಿ ಇದೆಯಲ್ಲ, ಅದ್ರ ಮುಂದೆ ನೀವು ನಿಮ್ಮ ಏಕಾಂತವನ್ನ, ನಿಮ್ಮ ಮನಸ್ಸಿನ ಭಾವನೆಗಳನ್ನ ಹೊರಗಡೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಆ ಮಂದ ಬೆಳಕು ಏನಿರುತ್ತೆ ಅದ್ರ ಬಗ್ಗೆ, ಅದ್ರ ಮುಂದೆ ಕಥೆಗಳನ್ನ ನಾವು ಹೇಗೆ ಮನ್ಸ್ ಬಿಚ್ಕೊಳ್ತಾ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಕೆಲವು ತುಣುಕುಗಳಿದೆ. ಅದ್ರ ನಂತರ ರವೀಂದ್ರನಾಥ್ ಠಾಗೂರ್ ಅವರು ಒಂದು ದೀಪಗಳ ಬಗ್ಗೆ ಮತ್ತು ದೀಪದ ಬೆಳಕಿನ ಬಗ್ಗೆ, ಜನರಲ್ಲಿ ದೀಪದ ಬೆಳಕಿನ ಬಗ್ಗೆ ಒಂದು ತುಂಬಾ ಒಳ್ಳೆ ಗೀತಾಂಜಲಿನಲ್ಲಿ ಒಂದು ಪೊಯೆಟ್ರಿ ಇದೆ, ಅದರದ್ದು ಕಾವ್ಯಾಭಿನಯವನ್ನ ಮಾಡ್ತೀನಿ. ಅದರ ನಂತರ ಫ್ಲಾರೆನ್ಸ್ ನೈಟಿಂಗೇಲ್ ಅವರದ್ದು ಜೀವನ ಗಾಥೆಯನ್ನ ಒಂದು ಸಣ್ಣದಾಗಿ ಅಭಿನಯ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಇದಕ್ಕೂ ನನ್ನ ಕ್ಯಾಂಡಲ್ ಮೇಕಿಂಗ್ ಉದ್ದಿಮೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆದ್ರೆ ನನಗೆ ದೀಪದ ಜ್ಯೋತಿಯ ಬಗ್ಗೆ ತುಂಬಾ ಒಂದು ರೀತಿಯ ಒಲವು, ತುಂಬಾ ಒಂದು ರೀತಿಯ ಅಟ್ಯಾಚ್ಮೆಂಟ್ ಇರೋದ್ರಿಂದ ಪ್ರಾಬಬ್ಲಿ ಅದಕ್ಕೆ ನಾನು ಕ್ಯಾಂಡಲ್ ಮೇಕಿಂಗ್ ಉದ್ದಿಮೆನ ಅಷ್ಟು ದೊಡ್ಡದಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಆ ನನ್ನ ಒಲವನ್ನ ನನ್ನ ಡೈರೆಕ್ಟರ್ ಆಗಿರುವಂತ, ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಶ್ರೀಪಾದ್ ಭಟ್ ಅವರು ಗಮನಿಸಿ ಅದ್ರ ಜೊತೆಗೆ ನನ್ನ ವ್ಯಕ್ತಿತ್ವವನ್ನ ಹೆಣಿಬೇಕು ಅಂತ ಹೇಳಿ ದೀಪಧಾರಿಣಿ ನಾಟಕವನ್ನ ಹೆಣೆದಿರ.
ಮ್ಯಾಮ್, ನಾಳೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ನಡೆಯುತ್ತೆ, ಏನಾದ್ರು ಹೇಳಿ.
ನಾಳೆ ಸಂಜೆ 7 ಗಂಟೆಗೆ ಕರೆಕ್ಟ್ ಆಗಿ ನಾಟಕ ಶುರುವಾಗತ್ತೆ. ರಂಗಾಯಣದ ವನರಂಗದಲ್ಲಿ, ಹೊರಾಂಗಣದಲ್ಲಿ ನೈಸರ್ಗಿಕ ದೀಪಗಳನ್ನ, ಕ್ಯಾಂಡಲ್ ಮತ್ತೆ ಮೇಣದ ಬತ್ತಿಯ ದೀಪಗಳಿಂದ ಮತ್ತೆ ಮಣ್ಣಿನ ದೀಪಗಳ ಮಧ್ಯ ಈ ನಾಟಕ ನಡೆಯುತ್ತೆ.
ಮ್ಯಾಮ್, ನೀವು ಆಲ್ಮೋಸ್ಟ್ ನಾವೆಲ್ಲ ಗ್ರೂಪ್ ಅಲ್ಲಿ ಒಂದು ನಾಟಕ ಮಾಡೋದಂದ್ರೇನೆ ಒಂದಷ್ಟು ಪ್ರಿಪ್ರೇಷನ್ಗಳು ಮಾಡ್ಕೋಬೇಕು, ಭಯ ಇರತ್ತೆ. ನೀವ್ ಇವಾಗ ಸೋಲೋ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ, ಒಬ್ರೇ ನಟಿಸ್ತಿದ್ದೀರಾ, ಹೇಗ್ ಅನ್ನಿಸ್ತಾ ಇದೆ?
ಭಯನೂ ಇದೆ, ತುಂಬಾ ಸಂತೋಷನೂ ಇದೆ. ಏಕವ್ಯಕ್ತಿ ನಾಟಕಕ್ಕೆ ಅದರದ್ದೇ ಆದ ಪ್ರೋಸ್ ಅಂಡ್ ಕಾನ್ಸ್ ಎರಡೂ ಇರುತ್ತೆ. ಟೀಮ್ ನಲ್ಲಿ ಇರುವಾಗ ಅದರದ್ದೇ ಆದ ಚಾಲೆಂಜಸ್ ಇರುತ್ತೆ, ಒಂಟಿಯಾಗಿ ನಾಟಕ ಮಾಡುವಾಗ ಅದರದ್ದೇ ಆದ ಚಾಲೆಂಜಸ್ ಇರುತ್ತೆ. ತುಂಬಾ ಜನ ಈ ಏಕವ್ಯಕ್ತಿ ನಾಟಕದಲ್ಲಿ ತುಂಬಾ ಒಳ್ಳೊಳ್ಳೆ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ಒಂದಷ್ಟು ಕಲ್ತಿದ್ದೆ. ನಂತರ ನನ್ನ ನಿರ್ದೇಶಕರು ನನ್ನ ಅದಕ್ಕೆ ಹೇಗ್ ಬೇಕು ಹಾಗೆ ಕಾರ್ವ್ ಮಾಡಿದ್ದಾರೆ. ಹಾಗಾಗಿ ಒಂದು ಸಣ್ಣ ಅಳಕಿದ್ರೂನು ಕಾನ್ಫಿಡೆನ್ಸ್ ಅಂತೂ ಅಷ್ಟೇ ಇದೆ.
ಮ್ಯಾಮ್, ಇವಾಗ ಒಂದು ನಮ್ ಜೀವನದಲ್ಲಿ ಒಬ್ಬ ದೀಪ ತರ ಯಾವ್ದಾದ್ರು ವ್ಯಕ್ತಿ ಬಂದಿರ್ತಾರೆ ನಮ್ ಲೈಫ್ಗೆ. ನಿಮ್ಮ ಜೀವನದಲ್ಲಿ ದೀಪ ತರ ಬಂದಿರೋ ವ್ಯಕ್ತಿ ಯಾರು ಇದ್ರೆ ಯಾರು?
ನನ್ನ ಜೀವನದಲ್ಲಿ ದೀಪವಾಗಿ ಬಂದಿರುವಂತಹ ವ್ಯಕ್ತಿಗಳು ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಒಬ್ರನ್ನೇ ಅಂತ ಆರಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಯಾವ್ದಾದ್ರು ಒಂದು ಹೆಸರನ್ನ ಹೇಳ್ಬೇಕು ಅಂತಂದ್ರೆ ನಾನು ನನ್ನ ದೀಪದ ಜ್ಯೋತಿಯನ್ನೇ ಹೇಳ್ತೀನಿ. ಯಾಕಂದ್ರೆ ನಾನು MSc ಮಾಡಿದೀನಿ, MA ಮಾಡಿದೀನಿ, ಸುಮಾರೆಲ್ಲ ಸರ್ಟಿಫಿಕೇಶನ್ಸ್ ಬೇಕೋ ಬೇಡವೋ ಮಾಡ್ಕೊಂಡಿದೀನಿ, 4-5 ಬಿಸ್ನೆಸಸ್ ನ ನಡೆಸ್ತೀನಿ, 400-500 ಜನ ಕೆಲ್ಸ ಕೊಟ್ಟಿದ್ದೀನಿ. ಏನೇ ಆದ್ರೂನುವೆ ಈ ಮೇಣದ ಬತ್ತಿ ಉದ್ದಿಮೆ ನನಗೆ ಒಂದು ಬೇರೆ ರೀತಿಯ ಒಂದು ಐಡೆಂಟಿಟಿನ ಕೊಡ್ತು, ಜಗತ್ತನ್ನ ನೋಡುವಂತಹ ಒಂದು ಬೇರೆ ನೋಟವನ್ನ ಕೂಡ ಕೊಡ್ತು. ಹಾಗಾಗಿ ಈ ದೀಪದ ಜ್ಯೋತಿಗೂ ನನಗೂ ಒಂದು ತುಂಬಾ ಅವಿನಾಭಾವ ಸಂಬಂಧ ಇದೆ ಅಂತ ಅನ್ಸುತ್ತೆ. ಪ್ರಾಬ್ಲಿ ಅದಕ್ಕೋಸ್ಕರನೇ ಆರಾ ಅಂದ್ರೆ ಪ್ರಭಾವಳಿ ಅಂತ ಇಟ್ಟಿದ್ದೀನಿ ನನ್ನ ಕಂಪನಿಗೆ ಹೆಸರು. ಸೊ ಅದರ ಎಂಟ್ರಿ ನನ್ನ ಲೈಫ್ ನಲ್ಲಿ ತುಂಬಾ ಪಾಸಿಟಿವಿಟಿನ ತಗೊಂಬಂದಿದೆ. ಹಾಗಾಗಿ ದೀಪದ ಜ್ಯೋತಿ ಅಂತಾನೆ ಹೇಳ್ತೀನಿ.
ಮ್ಯಾಮ್, ಇವಾಗ ನೀವು ಒಂದೇ ಬಿಸ್ನೆಸ್ ಮಾಡ್ತಿಲ್ಲ, ಸಾಕಷ್ಟು ಬಿಸ್ನೆಸ್ ಇದೆ, ಒಂದ್ 3-4 ಬಿಸ್ನೆಸ್ ಇದೆ. ಅದ್ರ ಜೊತೆಗೆ ಇವಾಗ ದೀಪಗಳು ಕೂಡ ಮಾಡ್ತಿದ್ದೀರಾ, ಇವಾಗ ಒಂದು ನಾಟಕ ಕೂಡ ಮಾಡ್ತಿದ್ದೀರಾ. ಹೇಗೆ ಇದನ್ನೆಲ್ಲ ಹೇಗ್ ಮೇಂಟೈನ್ ಮಾಡ್ತೀರಾ ನೀವು ಅಂತ?
ಕಷ್ಟ ಅನ್ನೋದು ಹೌದು, ಆದ್ರೆ ನಮ್ಗೆ ಹೆಂಗಸರಿಗೆ ಮಲ್ಟಿ ಟಾಸ್ಕಿಂಗ್ ಅನ್ನೋದು ಒಂದು ವರವಾಗಿ ದೇವರು ಹುಟ್ಟದಾಗ್ಲೇನೆ ಕೊಟ್ಟು ಕಳ್ಸಿರ್ತಾನೆ. ಅದು ಒಂದು ಅಡ್ವಾಂಟೇಜು. ಅದಲ್ದಲೆ ಇನ್ನೊಂದು ನಾನು ಏನ್ ಹೇಳ್ತೀನಿ ಅಂದ್ರೆ, ಆರ್ಟ್ ಮತ್ತೆ ಥಿಯೇಟರ್ ಯಾವತ್ತೂ ನಮ್ಮ ಜೀವನದಲ್ಲಿ ನಮ್ಮ ವ್ಯಕ್ತಿತ್ವದಲ್ಲಿ ಮೇಳೈಸ್ಕೊಂಡು ಹೋದಾಗ 3 ಅಲ್ಲ 30 ಬಿಸ್ನೆಸ್ ಬೇಕಾದ್ರೂ ಮಾಡಬಹುದು. ಅಂಡ್ ಎಲ್ಲವನ್ನು ನಾನು ಒಬ್ಳೇ ಮಾಡಲ್ಲ, ನನ್ಗೆ ಟೀಮ್ ಇದೆ, ಅವರು ಗೈಡ್ ಮಾಡ್ಕೊಂಡ್ ಮಾಡ್ತೀನಿ ಯಾವಾಗ್ಲೂ. ಹಾಗಾಗಿ ಈ ಆರ್ಟ್ ನ ನನ್ನ ಜೀವನದಲ್ಲಿ ನಾನು ಕಂಡ್ಕೊಂಡಾಗಿಂದ ಪ್ರಾಬಬ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಹಾಗಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, art, any form of art, singing, dancing, theatre ಯಾವುದೇ ಇರ್ಬೋದು, ಅದನ್ನ ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರು ಇದನ್ನ ಒಂದು ಅಡಿಷನಲ್ ಆಗಿ ಇಟ್ಕೊಂಡ್ರೆ ಆ ಬಿಸಿ ಸ್ಕೆಡ್ಯೂಲ್ ನ ಮ್ಯಾನೇಜ್ ಮಾಡೋದಕ್ಕೆ ಒಂದು ಒಳ್ಳೆ ಪವರ್ಫುಲ್ ಟೂಲ್ ಆಗಿ ಇದು ಪ್ರೂವ್ ಆಗುತ್ತೆ.
ನಿಮ್ಮ ಒಂದು ಈ ನಾಟಕ ಜೀವನಕ್ಕೆ, ಮೀನ್ಸ್ ನಾಟಕ ಮಾಡ್ತಿದ್ದೀರಾ, ಪ್ರತಿ ತುಂಬಾ ಸಲ ಮಾಡಿದೀನಿ ಅಂತ ಕೂಡ ಹೇಳ್ತಿದ್ದೀರಾ, ಅದಕ್ಕೆ ಒಬ್ಬ ಗುರುಗಳಂತ ಇದ್ದೇ ಇರ್ತಾರೆ, ಅವ್ರ ಬಗ್ಗೆ ಏನಾದ್ರು ಹೇಳೋದು?
ದೀಪಧಾರಿಣಿ ನಾಟಕಕ್ಕೆ ಗುರುಗಳು ಅಂತ ಹೇಳೋದಾದ್ರೆ ಡಾಕ್ಟರ್ ಶ್ರೀಪಾದ್ ಭಟ್ ಅಂತ. ನಾನು ನಾಟಕವನ್ನ ಬಹಳ ವರ್ಷ ಹಿಂದೆ, ಒಂದ್ 20 ವರ್ಷದ ಹಿಂದೆ ನಾನು ಡಾನ್ಸು ಡ್ರಾಮಾ ಎಲ್ಲ ಮಾಡ್ತಾ ಇದ್ದೆ. ಅವಾಗ ದೊಡ್ಡ ದೊಡ್ಡ ದಿಗ್ಗಜರಿಂದ ಅಲ್ಪ ಸ್ವಲ್ಪ ಕಲ್ತಿದ್ದೆ. ಆದ್ರೆ ಆಮೇಲೆ ಕರಿಯರು, ಪ್ರೊಫೆಷನ್ನು, ಮದ್ವೆ ಹಾಗೆ ಬ್ಯುಸಿ ಆಗೋಗ್ಬಿಟ್ಟೆ. ಸುಮಾರು 20 ವರ್ಷಗಳ ದೊಡ್ಡ ಗ್ಯಾಪ್ ಇತ್ತು. ಟು ಬಿ ಆನೆಸ್ಟ್, ಯಾವ ಡೈರೆಕ್ಟರು ನಾನು ಮತ್ತೆ ಸ್ಟೇಜ್ ಮೇಲೆ ಬರ್ಬೇಕು ಅಂತ ಅಂದಾಗ ಇಷ್ಟು ದೊಡ್ಡ ಗ್ಯಾಪು, ಮತ್ತೆ ಎಲ್ರು ನೀವು ಹೇಳ್ದಾಗೇನೆ ಇಷ್ಟು ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾಳೆ, ಅವಳಿಗೆ ಇದಕ್ಕೆ ಸಮಯ ಕೊಡೋದಕ್ಕಾಗಲ್ಲ, ನಮಗ್ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋದೆಲ್ಲ ಯೋಚನೆ ಇತ್ತು. ಆದ್ರೆ ಡಾಕ್ಟರ್ ಶ್ರೀಪಾದ್ ಭಟ್ ಅವರು ಅದೆಲ್ಲ ಯಾವ ಯೋಚನೆನೂ ಮಾಡ್ದಲೆ ಇಲ್ಲಿಗೆ ಬಂದು ದೀಪಗಳ ಜೊತೆಗೆ ನನಗಿರುವ ಸಂಬಂಧವನ್ನ ಸ್ಟಡಿ ಮಾಡಿ ಅದಕ್ಕೆ ತಕ್ಕ ಹಾಗೆ ಒಂದು ಸುಂದರವಾದ ಒಂದು ಉಡುಪನ್ನ ಹೊಲಿದು ದೀಪಧಾರಿಣಿ ನಾಟಕವನ್ನ ಆಗಿಸಿದ್ದಾರೆ. ಸೊ ನನ್ನ ಗುರುಗಳು ಇದಕ್ಕೆ ಶ್ರೀಪಾದ್ ಭಟ್ ಅವರು.
ಮ್ಯಾಮ್, ನಮ್ಮ ಜೀವನದಲ್ಲಿ ದೀಪ ಎಷ್ಟು ಪಾತ್ರ ವಹಿಸುತ್ತೆ, ಎಷ್ಟು ಮುಖ್ಯ ಅನ್ಸುತ್ತೆ ಅಂತ?
ಈ ನಾಟಕವನ್ನ ನೋಡಿದ್ರೆ ಅದು ಇನ್ನೂ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಸೊ ನಾಳೆ ನಾಟಕ ನೋಡಕ್ ಬನ್ನಿ. ಇಲ್ಲ ಅಂತಂದ್ರುವೆ ದೀಪಗಳು ನಮ್ಮಲ್ಲಿ ಸ್ಪಿರಿಚುಯಾಲಿಟಿ ಇರಬಹುದು, ನಮ್ಮ ಒಳಗಿನ ಆರ್ದ್ರತೆಯನ್ನ ಇರಬಹುದು, ಯಾವುದನ್ನೇ ಆಗ್ಲಿ ಒಂದು ದೀಪದ ಮುಂದೆ ನಮ್ಮನ್ನ ನಾವು ಬಿಚ್ಕೊಳ್ಳೋದಕ್ಕೆ ಸಾಧ್ಯ, ನಮ್ಮ ಮನಸ್ಸನ್ನ ನಾವು ಬಿಚ್ಕೊಳ್ಳೋದಕ್ಕೆ ಸಾಧ್ಯ. ಅದಲ್ಲದೆ ನಮ್ಮ ಎಲ್ಲರ ಜೀವನದ ಒಂದು ಸುಂದರ ನೆನಪುಗಳೇನಿದೆ ಆ ನೆನಪುಗಳೆಲ್ಲ, ಅದಕ್ಕೋಸ್ಕರನೇ ನಾವು ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಮಾಡ್ತೀವಿ ಅಲ್ವಾ? ಎಲ್ಲೂನುವೆ LED light dinner ಅಂತೆಲ್ಲ ಎಲ್ಲೂ ಮಾಡಲ್ಲ. ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಯಾತಕ್ ಮಾಡ್ತೀವಿ ಅಂದ್ರೆ ಅದ್ರ ಮುಂದೆ ಒಂದು ಪ್ರೀತಿಯ ಭಾವ ಒಳಗಿಂದ ಹೊರ ಹೊಮ್ಮತ್ತೆ. ಮಂದ ಬೆಳಕಿಗೆ ಒಂದ್ ಯಾವತ್ತೂ ಒಂದು ತುಂಬಾ ಸುಂದರವಾದ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾವಾಗ್ಲೂ ಬರೋದು ಈ ಮಂದ ಬೆಳಕಿನಲ್ಲಿ ಅನ್ನೋದಕ್ಕೋಸ್ಕರ. ಹಾಗಾಗಿ ದೀಪಗಳು ನಮ್ಮ ಎಲ್ಲರ ಜೀವನದಲ್ಲಿ ಒಂದು ತುಂಬಾ ತುಂಬಾ ಒಂದ್ 5 ಸೆನ್ಸಸ್ ನ ಆಕ್ಟಿವೇಟ್ ಮಾಡುವಂತಹ ಒಂದ್ ಪವರ್ ಇದೆ. ಅದನ್ನ ಎಲ್ಲರೂ ಅದನ್ನ ಅನುಭವಿಸ್ಬೇಕು ಅಂತ ನಾ ಖಂಡಿತ ಹೇಳ್ತೀನಿ.
ಮ್ಯಾಮ್, ಇಷ್ಟು ವರ್ಷದಲ್ಲಿ ಎಷ್ಟು ಒಂದು ಏಕಪಾತ್ರ ಅಭಿನಯ ನಾಟಕವನ್ನ ಮಾಡಿದ್ದೀರಾ, ಮತ್ತೆ ಯಾಕೆ ನಿಮ್ಗೆ ಇದೇ ಒಂದು ಫೀಲ್ಡ್ಗೆ ಹೋಗ್ಬೇಕು ಅಂತ ಅನ್ಸುತ್ತೆ, ಯಾಕೆ?
ದೀಪಧಾರಿಣಿನೇ ನನ್ನ ಮೊದಲ ಏಕವ್ಯಕ್ತಿ ನಾಟಕ. ಇದಕ್ಕಿಂತ ಮುಂಚೆ ಒಂದ್ 4-5 ಬೇರೆ ಬೇರೆ ನಾಟಕಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನ ಮಾಡಿದ್ದೆ. ಅದು ಬಹಳ ವರ್ಷಗಳ ಹಿಂದೆ. ಈಗ ದೀಪಧಾರಿಣಿ ನನ್ನ ಮೊದಲನೇ ಏಕವ್ಯಕ್ತಿ ನಾಟಕದ ಪ್ರದರ್ಶನ ಪ್ರಯತ್ನ. ಇದನ್ನೇ ಯಾಕೆ ಮಾಡ್ಬೇಕು ಅಂತ ಅನಿಸ್ತು ಅಂದ್ರೆ, ನನಗೆ ನಾನು ಡಾನ್ಸ್ ಕೂಡ ಮಾಡ್ತಾ ಇದ್ದೆ. ಆದ್ರೆ 20 ವರ್ಷಗಳ ನಂತರ ಡಾನ್ಸ್ಗೆ ಬರೋದು ತುಂಬಾ ಕಷ್ಟ. ಅದಕ್ಕೆ ಅದರದ್ದೇ ಆದ ಡಿಸಿಪ್ಲಿನ್ ಬೇಕಾಗತ್ತೆ. ಹಂಗಂತ ರಂಗಭೂಮಿಗೆ ಡಿಸಿಪ್ಲಿನ್ ಬೇಡ ಅಂತಲ್ಲ, ರಂಗಭೂಮಿಗೆ ಅದಲ್ದಲೆ ಇನ್ನೂ ಒಂದೇನಂದ್ರೆ ಡಾನ್ಸ್ಗಿಂತ ಥಿಯೇಟರು ಕಾಮನ್ ಆಡಿಯನ್ಸ್ ನ ತುಂಬಾ ಬೇಗ ರೀಚ್ ಆಗತ್ತೆ, ತುಂಬಾ ದೊಡ್ಡ ಆಡಿಯನ್ಸ್ ನ ರೀಚ್ ಆಗತ್ತೆ. ಕ್ಲಾಸ್ ಆಡಿಯನ್ಸೇ ಬೇಕು ಅಂತ ಏನಿರಲ್ಲ, ಎಲ್ಲರನ್ನೂ ರೀಚ್ ಆಗುವಂತಹ ಶಕ್ತಿ ರಂಗಭೂಮಿಗಿದೆ. ಹಾಗಾಗಿ ರಂಗಭೂಮಿಯನ್ನ ಆಯ್ಕೆ ಮಾಡ್ಕೊಂಡೆ.
ಮ್ಯಾಮ್, ಇವಾಗ ಕೊನೆಯದಾಗಿ ಕನ್ನಡ ಜನತೆಗೆ ನಮ್ಮ ವಾಹಿನಿ ಮುಖಾಂತರ ಏನಾದ್ರೂ ದೀಪಧಾರಿಣಿ ಪಾತ್ರದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ದೀಪಧಾರಿಣಿ ಪಾತ್ರ ಏನಿದೆ, ಪ್ರತಿಯೊಬ್ಬ ಹೆಣ್ಣೊಳಗೆ ಇರುವಂತಹ ಒಂದು ಶಕ್ತಿ, ಒಂದು ಆಸೆ, ಒಂದು ಪ್ರೀತಿ. ಈಗ ಸದ್ಯದಲ್ಲೇ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ದೀಪಧಾರಿಣಿ ನಾಟಕ ಮೈಸೂರಿನಲ್ಲಿ ಪ್ರದರ್ಶನ ಆಗ್ತಾ ಇದೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತಹ ಕಥಾಗುಚ್ಛ ಇದೆ. ನಿಮ್ಮನ್ನ ನೀವು ಆರ್ದ್ರಗೊಳಿಸುವಂತಹ ಒಂದು ಎನ್ವೈರ್ನಮೆಂಟ್ ಅನ್ನ, ಒಂದು ಸುಂದರವಾದ ಅಟ್ಮಾಸ್ಫಿಯರ್ ಅನ್ನ ಕ್ರಿಯೇಟ್ ಮಾಡುವಂತಹ ಸಿನ್ಸಿಯರ್ ಪ್ರಯತ್ನನ ಮಾಡ್ತೀನಿ. ಹಾಗಾಗಿ ಯಾರ್ಯಾರು ಮೈಸೂರಿನಲ್ಲಿದ್ದೀರಾ, ಖಂಡಿತವಾಗಿಯೂ ನಾಳೆ ಬಂದು ನಾಟಕವನ್ನ ನೋಡಿ. ದೀಪಧಾರಿಣಿ ನಾಟಕ ನಾಳೆ ಫೆಬ್ರವರಿ 14ನೇ ತಾರೀಕು ಸಂಜೆ 7 ಗಂಟೆಗೆ ಸರಿಯಾಗಿ ಶುರುವಾಗುತ್ತೆ. 7ರಿಂದ 8 ಗಂಟೆ, 1 ಗಂಟೆಯ ನಾಟಕ ಪ್ರದರ್ಶನ ರಂಗಾಯಣದ ವನರಂಗದಲ್ಲಿ.
ನಾಳೆ ಸಂಜೆ 7 ಗಂಟೆಗೆ ವನರಂಗಮಂದಿರದಲ್ಲಿ ದೀಪ ಧಾರಿಣಿ ಏಕಪಾತ್ರ ಅಭಿನಯ ನಾಟಕ ನಡೀತಿದೆ. ನೀವು ಕೂಡ ಬಂದು ಪ್ರೋತ್ಸಾಹಿಸಿ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಇದೇ ತರದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ First Wave News. Camera person Vinay ಜೊತೆ ಭೂಮಿಕಾ ಧರ್ಮಪ್ಪ, ಮೈಸೂರು.
First Wave News.
ನಿಮ್ಮ ದಾರಿ, ನಮ್ಮ ಜವಾಬ್ದಾರಿ.